ಗುದ್ಲಿ ಕುಣೆ ಗುಣೆ ಕುಕ್ಕಿಲ್ಲ ನಾನು.
ಹ್ಮ್ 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 ಹ್ಮ್
ನಾನು ಕಷ್ಟ ಬಿದ್ದು ಮಾಡಿ ಮಾಡ್ತಾ ಇದೀನಿ. ಬ್ಯಾಸ್ಯದಾಗ ಒತ್ತಿ ಹಿಡ್ಕಂತೀನಿ.
ಓಕೆ, ಗುಣಸೊತ್ತು ಮಾಡ್ದಂಗ ಆಗುತ್ತೆ, ಒಂದ್ ಹುಲ್ಲು ಕಡ್ಡಿ ಇಲ್ದಂಗ ನೀಟಾಗಿ ಹೋಗುತ್ತೆ.
ಹಾಂ, ನೀಟ್ ಹಾಕುತ್ತೆ, ನೀಟ್.
ಈ ಗಿಡದ ಗಿಡದ ಬಡ್ಡೆವರೆಗೂ ಹೋಗುತ್ತೆ.
ಹಾಂ, ಗಿಡದ ಬಡ್ಡೆವರೆಗೂ ಹೋಗುತ್ತೆ.
ಹಾ ಹಾ ಹಾ
ಈಗ ನೋಡ್ರಿ, ಆ ಥರ ಎಲ್ಲ
ಹಾ ಓಕೆ, ಈ ತರ ಎಲ್ಲ ಕ್ಲೀನ್ ಆಗೈತೆ.
ಹಾಂ ಕ್ಲೀನ್ ಹಾಕುತ್ತೆ.
ಹಾ ಓಕೆ.
ಎತ್ತಿನ ಬೇಸಾಯದಾಗ ಕಷ್ಟ ಬಿದ್ದು ಮಾಡ್ತೀಯ, ಎತ್ತಿನ ಬೇಸಾಯ ಒಳ್ಳೇದು, ನೆಲ ಎಟ್ಟಾಗಲ್ಲಂತೆ, ಮಿದು ಬರುತ್ತೆ.
ಹ್ಮ್ ಹ್ಮ್ ಅದೇ ಅದೇ. ಹ್ಮ್ ಓಕೆ.
ಆಮೇಲೆ ಇದು ತುಳುಕ್ಲಾಗಲ್ಲಲ್ಲ. ಎಂಟು ಎಂಟು ಇರ್ಬೇಕು. ಏನಾಕುತ್ತಂದ್ರೆ ಇವು ಗರಿ ಕಲಿಬಾರ್ದಂತೆ.
ಹಾ, ಗರೆ ಕೂಡಬಾರ್ದು.
ಅವರು ಇದ್ರಾಗ ಆರು ಬೋರ್ ಇದಾವೆ, ನೀರು ಬ ಸಿಗ್ಲಿಲ್ಲ.
ಯಾಕೆ ಆರು ಬೋರೋ ನೀರ್ ಕಮ್ಮಿನಾ? ಹಾ ಹಾ ಹಾ. ಸ್ನೇಹಿತರೆ ನಮಸ್ಕಾರ. ಇಲ್ಲಿ ನುಲೆನೂರು ಗೇಟ್ ಹತ್ರ ಇಲ್ಲಿ ರೈತರು ತುಂಬಾ ಹುಲ್ಲಾಗೈತೆ ಅಂತೇಳಿ ಕುಂಟೆ ಹೊಡಿತಿದಾರೆ. ಇಲ್ಲಿ ರೈತರು ಇದಾರೆ, ಅವ್ರ ಕಡೆಯಿಂದ ಹೆಚ್ಚಿನ ಮಾಹಿತಿ ತಗೊಳ್ಳೋಣ. ಆ, ಯಜಮಾನ್ರೆ ನಮಸ್ಕಾರ.
ಹ್ಞೂ ಹ್ಞೂ ಹನುಮಂತಪ್ಪ ಟಿ ನುಲೇನವರು.
ನಿಮ್ಮ ಹೆಸರು? ಹನುಮಂತಪ್ಪ. ಯಾವ ಊರು? ಟಿ ನುಲೆನೂರು.
ಹಾಂ
ಓಕೆ ಯಜಮಾನ್ರೆ, ಇವತ್ತು ಏನ್ ಕುಂಟೆ ಹೊಡಿತಿದಾರ?
ಹಾಂ, ಒಂದು ಮುಕ್ಕಾಲು.
ಎಷ್ಟು ಎಕರೆ ಜಮೀನು ಬರುತ್ತಿದು? ಒಂದು ಮುಕ್ಕಾಲು ಎಕರೆ.
ಹಾಂ, ಈಗ ಮೂರು ಮೂರು ವರ್ಷಕ್ಕೆ ಬಿದ್ದು ಆರು ತಿಂಗಳಾಯ್ತೆ.
ಓಕೆ, ಅಡಿಕೆ ಗಿಡ ಎಷ್ಟು ವರ್ಷ ತಾವೆ ಯಜಮಾನ್ರೆ? ಮೂರು ವರ್ಷ ಆರು ತಿಂಗಳು.
ಆರು ತಿಂಗಳು.
ಹಾ ಓಕೆ.
ಹ್ಞೂ
ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ನಾಲ್ಕು ದಿಕ್ಕಿಗೂ ದಾಯ ಏನ್ ತಗೊಂಡಿದ್ರ?
ಹಾಂ, ಏಳು ಏಳು.
ಏಳು ಏಳು.
ಹ್ಞೂ,
ಆ ನಿಮ್ಮೂರ್ ಕಡೆ ಎಲ್ಲ ದಾಯ ಎಷ್ಟು ಇಡ್ತಾರೆ ನಿಮ್ಗೆ?
ಎಂಟು ಎಂಟು ಒಂಬತ್ತು ಮಾಡ್ತಾರೆ.
ಹಾ
ನಾವು ಫಸ್ಟಿಗೆ ಕಟ್ಟೋದು ಯಾರೋ ಒಬ್ರು ಬಂದರು ಏಳು ಏಳು ಮಾಡು ಅಂದರು, ಏಳು ಏಳು ಇಟ್ಬಿಟ್ವಿ.
ಹಾ ಹಂಗಾಗಿ ಏಳು ಏಳು ಇಟ್ರಿ. ಆ ಓಕೆ, ನಿಮ್ಗೆ ತೃಪ್ತಿ ಆಯ್ತಾ ಅಥವಾ ಏನಾದ್ರು ಜಾಸ್ತಿ
ಒಂದು ಸ್ವಲ್ಪ ಅದೇನಾಯ್ತು ಅಂದರೆ ಟ್ಯಾಕ್ಟ್ರಿ ಹೊಡಿಯೋಕ್ಕೆ ಎಡ್ಸಾಕುತ್ತೆ, ತೊಂದರೆ ಆಕುತ್ತೆ, ಅಡ್ಡ ಹಾಕುತ್ತೆ.
ಎಡ್ಸಾಗುತ್ತೆ ಅಂದ್ರೆ ಸ್ವಲ್ಪ ತೊಂದರೆ ಆಗುತ್ತೆ, ಅಡ್ಡ ಆಗುತ್ತೆ. ಒಂದ್ ಎಂಟು ಎಂಟು ಇಟ್ಕೊಂಡಿದ್ರೆ ಚೆನ್ನಾಗಿರ್ಬೇಕಿತ್ತು ಅಂತ.
ಹಾಂ ನೋಡು, ಟ್ಯಾಕ್ಟ್ರಿ ಏನು ಅಪಾಯ ಆಗಲ್ಲ.
ಹ್ಮ್ ಹ್ಮ್ ಸಣ್ಣ ಟ್ಯಾಕ್ಟ್ರಿ ಬರ್ತಾ ಹೊಡಸ್ಬೋದು, ಆದ್ರೂ ಎಂಟು ಎಂಟು ಇರ್ಬೇಕಿತ್ತು.
ಹ್ಞೂ, ಸಣ್ಣ ಎಂಟು ಎಂಟು ಇರಬೇಕು. ಏನಾಕುತ್ತಂದ್ರೆ ಇವು ಗರಿ ಕಲಿಬಾರ್ದಂತೆ.
ಆ ಗರೆ ಕೂಡಬಾರ್ದು, ಒಂದಕ್ಕೊಂದು ಸೇರ್ಕೆ ಬಾರ್ದು, ಟಚ್ ಮಾಡಂಗಿರ್ಬೇಕು.
ಹಾಂ, ಕರೆಕ್ಟ್. ಹಾಂ ಹಾಂ, ಹೆಚ್ಚು ಹಿಂಬಿದ್ರೆ ಚೆನ್ನಾಗೆ ಗಾಳಿ ಹವಾಯಿ, ಆಮೇಲೆ ಫಸಲು ಭಾಳ ಚೆನ್ನಾಗೆ ಅಂತ.
ಹಂಗಿದ್ರೆ ಹ್ಮ್ ಗಾಳಿ ಬೆಳಕು ಆಡುತ್ತೆ, ಇಳುವರಿ ಬರುತ್ತೆ.
ಹಾಂ, ಇಳುವರಿ ಬರುತ್ತೆ ಅಂತ. ಹ್ಞೂ
ಹಂಗಾಗಿ ಹತ್ತತ್ರ ಆಯ್ತಂತ ಈಗ ಆಗೈತೆ, ಇದ್ರಾಗೆ ಇದನ್ನ ಮಾಡ್ಕೊಂಡು ಹೋಗ್ತಾ ಇದೀರಾ.
ಹಾಂ ಹಾಂ ಹಾಂ,
ಓಕೆ ಯಜಮಾನ್ರೆ, ಈ ಎತ್ತಿದಾವಲ್ಲ, ಎತ್ ಬೇಸಾಯ ಮಾಡಿದ ಎತ್ತು ಯಾರವು?
ನನ್ನವೇ ಎತ್ತು ಈಗಲೇ ಒಂದು ಮೂರು ಆರು ವರ್ಷ ಆಯ್ತು.
ಆ ಎಷ್ಟು ವರ್ಷ ಆಯ್ತು ಎತ್ತಂದಿವು? ಆರು ವರ್ಷ ಆಯ್ತು. ಎಲ್ಲಿ ತಂದಿದ್ರಿ ಎತ್ತ?
ಹ್ಞೂ, ಎತ್ತು ಮನೆವು ಒಂದು ಇದನ್ನ ತಂದಿದ್ದೆ ಐವತ್ತು ಸಾವಿರ.
ಹಾ ಐವತ್ತು ಸಾವಿರಕ್ಕೆ.
ಹ್ಞೂ
ಆ ಇವನ್ ಎತ್ತ ಎತ್ತೆಲ್ಲ ಮೇಂಟೆನೆನ್ಸ್ ಮಾಡೋರು ಯಾರು? ಮೇವು ನೀರು ಬೇಸಾಯ ಮಾಡೋರೆಲ್ಲ ನೀವೇನಾ?
ನಾನೇ ನಾನೇ.
ಹಾ ಓಕೆ. ಮಕ್ಕಳು
ಮಕ್ಕಳು ಅವ್ರೇನೇನು ಹಿಂಗೆ ಕೆಲಸ ಅದು ಇದು
ಅವ್ರು ಬೇರೆ ಕೆಲಸ ಮಾಡ್ತಾರೆ, ವ್ಯವಸಾಯ ನೀವು ನೋಡ್ಕೊಂತೀರಾ?
ವ್ಯವಸಾಯ ನಾನು ನೋಡ್ಕೊಂಡು.
ಹಾ ಓಕೆ. ಯಜಮಾನ್ರೆ, ಇದು ಯಾವ ಥರನೆಲ್ಲ?
ಇದು ಎರೆ ನೆಲ ಅಂತ, ಕಪ್ಪು ಕಪ್ಪು ಕಪ್ಪು,
ಪ್ಯೂ ಹಾಂ ಓಕೆ, ಎರೆನೆಲ. ಹಾಂ ಓಕೆ, ಪ್ಯೂರ್ ಎರೆನೆಲ ಅಲ್ಲ, ಏನು ಮಿಕ್ಸ್ ಇಲ್ಲ.
ಏನು ಮಿಕ್ಸ್ ಇಲ್ಲ.
ಹಾಂ ಓಕೆ. ಆ ಯಜಮಾನ್ರೆ, ಇಲ್ಲಿ ಬೋರು ಎಷ್ಟಡಿ ನೀರು ಬೀಳ್ತವೆ?
ಹ್ಞೂ
ಎಷ್ಟು ಬೋರ್ ಅದಾವೆ ಹೊಲ್ದಾಗೆ?
ಎಷ್ಟೋ ಬೋರು ಇದ್ರಾಗ ಆರು ಬೋರ್ ಇದಾವೆ.
ಯಾಕೆ ಆರು ಬೋರು ನೀರು ಕಮ್ಮಿನಾ?
ನೀರು ಬ ಬಿ ಸಿಗ್ಲಿಲ್ಲ.
ಹಾಂ ಹಾಂ ಹಾಂ
ಏಳು ಏಳು ಅಡಿ ಏಳ್ನೂರು ಅಡಿ ಏಳ್ನೂರ ಅರವತ್ತರ ತನಕ ನಿಲ್ಸಿನ್ನಿ.
ಹಾಂ ಹಾಂ ಓಕೆ.
ಹಾಂ, ಏಳ್ನೂರ ಅರವತ್ತು ಎಂಬತ್ತರ ತನಕ ನಿಲ್ಸಿನ್ನಿ.
ಹಾಂ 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 ಈಗ ಎಷ್ಟು ಅಡಿಯಿಂದ ನೀರು ಬರ್ತದವೆ?
ಬರೇ ಬಸ್ಸೆ ಏನಂತ ಇಲ್ಲ, ಬರೇ ಧೂಳು. ಹ್ಞೂ ಈಗ ಐನೂರು ಆರುನೂರು ಮ್ಯಾಗೆ ಏನಿದ್ರು.
ಎಷ್ಟು ಬೋರ್ ಓಡಿಸ್ತಾ ಇದೀರಾ?
ಈಗ ಏಳನೇ ಬೋರ್ ಇದಾವೆ ಈಗ.
ಏಳು ಬೋರ್ ಹೊಲ್ದಾಗ ಕೊರ್ದಿರೋದು
ಈಗ ಏಳು ಬೋರ್ ಹೊಲ್ದಾಗ ಕೊರೆದೀನಿ ಒಂದೂವರೆ ಎಕರೆಗೆ.
ಒಂದೂವರೆ ಎಕರೆಗೆ. ಹಾಂ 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 ಓಕೆ. ಅಂದ್ರೆ ನೀರಿಗೆ ಅಷ್ಟು ಕಷ್ಟಪಟ್ಟಿದ್ದೀರಾ?
ಹಾಂ, ನೀರನ್ನ ಭಾರಿ ಕಷ್ಟ ಬಿದ್ದು ಈಗ ನೋಡು, ಹಿಂಗೆ ಕುಂಟೆ ಒಡೊಡ್ದು ಹಿಂಗೆ ಅನಿಕ್ಷಿ ಅಂತ ಅದೀನಿ ಅಣ್ಣ.
ಹಾಂ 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 ಓಕೆ ಓಕೆ.
ಹ್ಞೂ
ಇವತ್ತಿಗೆ ಪ್ರೆಸೆಂಟ್ ನೀರು ಹೆಂಗಾಗ್ತದೆ ಯಜಮಾನ್ರೆ?
ಇವತ್ತು ಒಂದು ಸ್ವಲ್ಪ ನೀರಿಂದು ಯಾಕ ಗ್ಯಾಪು ಹೊಡಿತತೆ. ಹೋದ್ನೇ ವರ್ಷ ಚೆನ್ನಾಗಿ ಬಂತಂಗೆ, ಒಂದೂವರೆ ಇಂಚ್ ಮಾಮೂಲಾಗಿ ಬಂದಿದ್ರೆ ಸಾಕಾಯ್ತು, ಉಳಿಸ್ತಿದ್ದೆ.
ಹಾಂ ಹಾಂ
ಈಗೇನು ಸ್ವಲ್ಪ ಗ್ಯಾಪ್ ಹೊಡಿತತೆ.
ಗ್ಯಾಪ್ ಹೊಡಿತೈತೆ.
ಹೋದ್ನೇ ವರ್ಷ ಒಂದೂವರೆ ಇಂಚೆ, ಅದು ಏಳ್ನೂರ ಆರುನೂ ಐನೂರ ಅರವತ್ತಡಿಯಾಗ ಒಂದೇ ಗ್ಯಾಪ್ ಸಿಕ್ಕದ್ದು, ಅದ್ರಾಗೆ ಮೇಂಟೈನ್ ಮಾಡ್ತಾ ಇದ್ದೀನಿ.
ಹ್ಞೂ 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 ಓಕೆ ಓಕೆ ಆಯ್ತು.
ಹ್ಞೂ ಭಾರಿ ಹಗಲು ರಾತ್ರಿ ನೀರು ನಿದ್ದೆ ಅಪ್ಪ ಹೇಳ್ಬಾರ್ದು ಸ್ವಾಮಿ ಅದನ್ನು.
ಹಾಂ ಹಾಂ ನೀರು ಕಟ್ಟೋದು ಕೆಲಸ. ಹ್ಞೂ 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 ಓಕೆ ಆಯಿತು.
ಹ್ಞೂ ಹ್ಞೂ ಹ್ಞೂ
ಯಜಮಾನ್ರೆ, ಈಗ ಹೊಲದಲ್ಲಿ ಅರ್ಧಕ್ಕೆ ರಾಗಿ ಹಾಕಿದ್ರೆ ಯಾಕೆ ಹಂಗೆ ಮಾಡಿದ್ರಿ?
ಯಾಕೆ ಹಂಗೆ ಮಾಡಿದ್ವಿ ಹಂಗೆ?
ಹ್ಞೂ
ಪಿಮ್ಮೆಂಟ್ ಹೊತ್ತೆ ನಾವು ಯಾವತ್ತಿಗೂ ಇಲ್ಲೇ ಇರ್ತೀವಿ. ದನ ಕರಿಗೆ ಕೊಯ್ಕೊಂಡು ಹೋಗೋಕ್ಕೂ ಬರುತ್ತೆ, ಬೆಳೆಸೆ ಪಳಸೆ ಆದ್ರೆ ತೆನೆ ಬೆರಕೆ ಕೊಯ್ಕೊಂಡು ಹಾಂ ಕೈಯಲ್ಲಿ ಒಗ್ಗಿದ್ದೆ, ಗೊಬ್ಬರ ಬೆರೆಸ್ಕೊಂಡು ಕೈಯಲ್ಲಿ ಒಗ್ಗಿದ್ದೆ.
ಹಾಂ ಹಾಂ ಕೈಯಲ್ಲೇ ಉಗ್ಗಿದ್ದ ರಾಗಿ ಅದು? ಹಾಂ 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 ಈಗ ಎಷ್ಟು ತಿಂಗಳದ್ದು ಅದು?
ಅದು ಈಗ ಮೂರು ತಿಂಗಳದು, ಮೂರು ಮೂ ಎರಡೂವರೆ ತಿಂಗಳೇನೋ ಆಗಿರ್ಬೇಕು, ಎಲ್ಲ ಒಡೆ ಕಚ್ಕೊಳತ್ತೆ.
ಮೂರು ತಿಂಗಳದು. ಹಾಂ ಹಾಂ ಓಕೆ ಆಯ್ತು ಯಜಮಾನ್ರೆ, ಇವತ್ತು ಕುಂಟೆ ಹೊಡಿತಿದ್ದೀರಲ್ಲ, ಸಣ್ಣಗೆ ಹಾಕೊಂಡಿದ್ದೀರಾ, ಎತ್ತುಗಳು ಕರೆಕ್ಟಾಗಿ ಹೋಗ್ತಾವ?
ಹ್ಞೂ ಹಾಂ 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 ಕರೆಕ್ಟಾಗಿ ಹೋಗ್ತದೆ.
ಹಾಂ ಓಕೆ. ಹಿಂಗೆ ಬ್ಯಾ ಟ್ಯಾಕ್ಟ್ರಿ ಬೇಸಾಯ ಮಾಡ್ಸೋಕ್ಕೂ ಎತ್ತಿನ ಬೇಸಾಯ ಮಾಡ್ಸಿದ್ರೆ ಏನು ವ್ಯತ್ಯಾಸ?
ಏನು ಎತ್ತು ವೇಷ ಇದು ಮರದತ್ತ ಕ್ಲೀನ್ ಹೋಗುತ್ತೆ ಬೇಸಾಯ, ಒತ್ತಿ ಒತ್ತಿ ಹಿಡ್ಕೊಂಬನಿರ್ಬೇಕು.
ಹ್ಞೂ ಹಾಂ ಬೇಸಾಯ ಮರದ ಹತ್ರ ಕ್ಲೀನಾಗಿ ಹೋಗುತ್ತೆ. ಓಕೆ. ಹಾಂ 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 ಓಕೆ.
ಹಾಂ ಕುಂಟೆ ಅದನ್ನು ಎತ್ತುಗಳು ಹೋಗಂತೆ ಹೋಗ್ತವೆ, ಅದನ್ನು ದಬ್ಬಿ ಹಿಡ್ಕೋಬೇಕು ಮತ್ತೆ ಕಷ್ಟ ಬಿದ್ದು.
ಹ್ಞೂ ಕುಂಟೆನಾ? ಓಕೆ.
ಈಗ ಟ್ಯಾಕ್ಟ್ರಿ ಬದುಕೇನಾಯ್ತು, ಒಂದೊಂದು ಗ್ಯಾಪು ಅಡಿ ಬಿಡ್ತತೆ.
ಹ್ಞೂ ಬಿಡುತ್ತೆ.
ಹ್ಞೂ
ಹಾಂ ಓಕೆ. ಎತ್ತಿನ ಬೇಸಾಯ ಕ್ಲೀನಾಗಿ ಆಗುತ್ತೆ.
ಹಾಂ ಎತ್ತಿನ ಬೇಸಾಯ ನೋಡ್ರಿ, ಗುಜ್ಲೆ ಗುಜ್ಲಿ ಕುಣೆ ಗುಣೆ ಕುಕ್ಕಿಲ್ಲ ನಾನು.
ಹ್ಞೂ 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 ಹ್ಞೂ
ನಾನು ಕಷ್ಟ ಬಿದ್ದು ಮಾಡಿ ಮಾಡ್ತಾ ಇದೀನಿ. ಬ್ಯಾಸೆದಾಗ ಒತ್ತಿ ಹಿಡ್ಕಂತೀನಿ.
ಓಕೆ. ಗುಣಸೊತ್ತು ಮಾಡ್ದಂಗೆ ಆಗುತ್ತೆ, ಒಂದು ಹುಲ್ಲು ಕಡ್ಡಿ ಇಲ್ದಂಗೆ ನೀಟಾಗಿ ಹೋಗುತ್ತೆ, ಈ ಗಿಡದ ಗಿಡದ ಬಡ್ಡೆವರೆಗೂ ಹೋಗುತ್ತೆ.
ಹಾಂ ನೀಟ್ ಹಾಕುತ್ತೆ, ನೀಟ್. ಹಾಂ ಗಿಡದ ಬಡ್ಡೆವರೆಗೂ ಹೋಗುತ್ತೆ.
ಹಾಂ ಹಾಂ ಹಾಂ
ಈಗ ನೋಡ್ರಿ ಆ ಥರ ಎಲ್ಲ
ಹಾಂ ಓಕೆ. ಈ ಥರ ಎಲ್ಲ ಕ್ಲೀನ್ ಆಗೈತೆ.
ಹಾಂ ಕ್ಲೀನ್ ಹಾಕುತ್ತೆ.
ಹಾಂ ಓಕೆ. ಈಗ ಆ, ಇದನ್ನ ಕುಂಟೆ ಯಾವ ತರ ಹೂಡಿಕೊಂಡಿದ್ದೀರಾ? ಕಡ್ದು ಬಳ್ದು ಯಾವ ತರ?
ಒಂದು ಸ್ವಲ್ಪ ಈಗ ಏನಾಗಿತ್ತು ಕುಂಟೆ ಒಂದು ಸ್ವಲ್ಪ ಈಗ ನೆಲ ಈ ಕಾಂಗ್ರೆಸ್ ಗಿಡ ಅದು ಅಂತೇಳಿ ಪೂರ ಕಡ್ದು ಕಡ್ದು ಬಿಟ್ಟೆ ನಿನ್ನೆ ಕುಂಟೆ.
ಹ್ಮ್ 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 ಹ್ಮ್.
ಒಂದು ಅದ ಇಲ್ಲಲ್ಲ ನೆಲ, ಗಿಡ ಗಿಡ ಇಷ್ಟು ಮಟ್ಟ ಇದಾವಲ್ಲ ಅವೆಲ್ಲ ಕತ್ತರಿಸ್ಲಿ, ಗರಿ ಗಪ್ಪಡೆ ಎಲ್ಲ ಕಟ್ಸುತ್ತೆ.
ಹಾ ಹಾ ಓಕೆ. ಹಾ ಹಾ
ಎಲ್ಲ ಹಂಗ ಸರಿ ಕೆಮ್ಲಿ ಅಂತ ತೆಗಿಯಕ್ಕಾಗಲ್ಲ, ಭಾರಿ ಕಟ್ಸುತ್ತೆ.
ಹಾ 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 ಓಕೆ. ಹಿಂಗೆ ಪೂರ್ತಿ ನೆಲಕ್ಕೆ ಹೋಗೋದ್ರಿಂದ ಯಾ ಗಿಡ ಅಡೆಗಳಿಂದ ಎತ್ತಿ ಹಿಂದಕ್ಕೆ ತಳ್ಳುತ್ತೆ, ಕುಂಟಿಗೆ ಸಿಕ್ಕಿದ್ದು ಹಿಂಜುತ್ತೆ.
ಹಾಂ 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 ಇಂಜುತ್ತೆ.
ಹಾ
ಆಮೇಲೆ ಅಪೂಟ ಅದು ಸರಿ ಇಲ್ಲಲ್ಲದ್ದ ತೆಗಿಬೇಕು ಮೂರು ಸರಿ.
ಹ್ಮ್ ಆ ಕಟ್ಟಿಗೆ ಬೇಗ ಬೇಗ ಕಟ್ಟಿಗೆ ಮತ್ತೆ ಬೇಗ ಬೇಗ ತಕ್ಕಬೇಕು ಅವಾಗ, ಇಲ್ಲಾಂದ್ರೆ ಕುಂಟೆ ಸರಿಯಾಗಿ ಆಯಲ್ಲ.
ಹ್ಞೂ ಹಾಂ ತಕ್ಕಬೇಕು ತಕ್ಕ ಹಾಂ ಸರಿಯಾಗಿ ಆಯಲ್ಲ. ಹ್ಞೂ ಇದು ಒಂಬತ್ತು ಒಂಬತ್ತು ಗಂಟೆಗೆ ಹೂಡಿದ್ದೆ.
ಹಾ ಹಾ ಎಷ್ಟು ಗಂಟೆ ಗುಡಿದ್ರಿ? ಒಂಬತ್ತು ಗಂಟೆ ಗುಡಿದ್ರಿ.
ಹ್ಞೂ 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 ಒಂಬತ್ತು ಗಂಟೆಗೆ ಹೂಡಿದ್ರೆ ಕೆಲಸ ಏನು ಆಗಿಲ್ಲ.
ಹಾ ಓಕೆ, ಒಂಬತ್ತು ಗಂಟೆ ಗುಡಿದ್ದು ಸಾಗಲ್ಲ ಕೆಲಸ, ಗಿಡ ಜಾಸ್ತಿ ಇರೋದ್ರಿಂದ ಯಾ ಅಗಲಗಲ ಕಟ್ಟಿಗೆ ಮತ್ತೆ ಹಸಿ ಇರುತ್ತೆ, ಹಂಗಾಗಿ ತಕೊಂಡ್ ತಕೊಂಡು ತೆವಟೆ ತಗೊಂಡ್ ತಗೊಂಡ್ ಹೊಡಿಬೇಕು.
ಹ್ಞೂ ಹ್ಞೂ ಆಗಲೆಲ್ಲ ಕಟ್ಟಿಗೆ ಹಸಿ ಇರುತ್ತೆ. ಹಾಂ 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 ಹೊಡಿಬೇಕು.
ಹಾ ಓಕೆ.
ಹ್ಞೂ
ಒಂದ್ ಮಕ್ಕ ಹೊಡೆದಿದ್ರ ಆ ಕಡೆ?
ಇದನ್ನ ಅಲ್ಲಿಗೆ ಹೊಡೆದ್ರದು, ಆಗ ಕಾಣುತ್ತ ರಾಗಿ ಕಾಣುತ್ತಲ್ಲ ಅಲ್ಲಿಗೆ.
ಹಾ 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 ಅಲ್ಲಿವರೆಗೂ.
ಹಾಂ ಅಲ್ಲಿವರೆಗೆ.
ಹಾ ಓಕೆ.
ಹ್ಞೂ
ಯಜಮಾನ್ರೆ, ಈಗ ಮೂರುವರೆ ವರ್ಷ ಆರು ತಿಂಗಳು ಅಂತ ಹೇಳಿರಿ, ಆಲ್ರೆಡಿ ಒಂಬಳೆ ಕಾಣ್ತದವೆ.
ಹ್ಞೂ ಓ ಅಲ್ಲ, ಗಿಡ ಚೆನ್ನಾಗಿ ಬಂದವು ಸುಮ್ಮನೆ ಎಲ್ಲ ಒಂದು ಸ್ವಲ್ಪ ಚಲೋ ಬಂದವು ಗಿಡ ಎಲ್ಲ ಹಂಗನ್ನೋದೆ.
ಆ ಹೆಂಗ್ ಬಂದಿದಾವ ಗಿಡಗಳು? ಚೆನ್ನಾಗ್ ಬಂದವ? ಓಕೆ. ಹಾ ಹಾ ಹ್ಮ್
ಹನುಮಂತಪ್ಪ, ಎತ್ತಿನ ಬೇಷದ ಕಷ್ಟ ಬಿದ್ದು ಮಾಡ್ತೀಯ, ಎತ್ತಿನ ಬೇಷ ಒಳ್ಳೇದು, ನೆಲ ಎಟ್ಟಾಗಲ್ಲಂತೆ, ಮಿದು ಬರುತ್ತೆ.
ಹ್ಮ್ ಹ್ಮ್ ಅದೇ ಅದೇ. ಹ್ಮ್ ಓಕೆ.
ಆಮೇಲೆ ಇದು ತುಳುಕ್ಲಾಗಲ್ಲಲ್ಲ. ಹ್ಞೂ ಟ್ಯಾಕ್ಟ್ರಿ ಟೈರ್ ಅಮುಕ್ತತೆ, ಟನ್ ಗಟ್ಟಲೆ ತೂಕ.
ಹ್ಮ್ ಹ್ಮ್ ಆ, ತೂಕ ಇರುತ್ತೆ ಟನ್ ಗಟ್ಲೆಯ, ಆರ್ನೂರು ಕೆ ಜಿ ಒಂದು ಟನ್ವರೆಗೂ ತೂಕ ಇರುತ್ತೆ.
ಎರಡೇ ಪಟ್ಟು ನೋಡ್ ನಾ ಬಾಂಡ್ಲಿ ಓಡಿಸಿರೋದು ನಾನು, ಬರೀ ಎತ್ತಿನಾಗ ಹೊಡೆದ್ರದೆ.
ಹ್ಮ್ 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 ಓಕೆ.
ಹ್ಞೂ ಹಾಂ ನೋಡು.
ಎತ್ತ ಹೊಡೆಯೋದ್ರಿಂದ ಏನ್ ನೆಲ ಸ್ಮೂತ್ ಇರುತ್ತೆ, ಅದನ್ನ ಯಾವ್ದ ತುಳಿಸ್ತೀವಿ, ಆಮೇಲೆ ಕೊಚ್ಚ ಭಾರ ಇರುತ್ತಲ್ಲ, ಹಂಗಾಗಿ ಗಟ್ಟಿ ಬರುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ಗಟ್ಟಿ ಬರುತ್ತೆ ನೆಲ, ಎಟ್ಟೆ ಬರುತ್ತೆ ಭೂಮಿ.
ಹಾ ಹಾ ಓಕೆ.
ಈಗ ಇದನ್ನ ನೀವು ಹೊಡೆದಿನಿ ಉಗಾದಿ ತನಕ ಏನು ಮಿಸ್ಕೆಡಲ್ಲ.
ಹ್ಮ್ ಹ್ಮ್
ಅದನ್ನ ರಾಗಿ ಕೊಯ್ಕೊಂಡು ಅದನ್ನ ಈ ಥರ ಮಾಡಿಬಿಟ್ರೆ ಉಗಾದಿ ಮಳೆ ಹನಿ ಬರೋ ತನಕ ಪಟ್ಟೇನು ಮುಟ್ಟಲ್ಲ, ಬರೋ ನೀರ ಅನುಕ್ಷಂತ ಇರ್ತೀನಿ.
ಹ್ಮ್ ಓಕೆ. ಹಾ ಹಾ ಓಕೆ.
ಹ್ಞೂ ಆಮೇಲೆ ಮುಂಗಾರ್ಯಾಗೆ ಇದಕ್ಕೇನು ಮಾಡ್ತೀನಿ ಗೊತ್ತೇ, ಒಂದು ಎಂಟು ಲೋಡ್ ಗೊಬ್ಬರ ಹೊಡಿಸ್ತೀನಿ.
ಹಾ ಹಾ ಹ್ಮ್ ಎಂಟು ಲೋಡು ನಿಮ್ದು ಐತಾ?
ಎಂಟು ಲೋಡು ನಮ್ದೈತೆ, ಬದ್ಲೇರ್ದು ಬೇರೆ ತಕ್ಕಂದಿದ್ವಿ ನಾವು.
ಓಕೆ.
ಹುಡುಗೇನ ಮಾಡಿ ತಕೊಂಬಿಡ್ದನ ಅವಾಗ ಅದು ಒಂದು ಮೂರ್ನಾಲ್ಕು ಲೋಡ್ ಹಾಕುತ್ತೆ.
ಹ್ಮ್ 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 ಹ್ಮ್
ಅದನ್ನೆಲ್ಲ ಏನು ಮಾಡೋದು, ಬಡ್ಡಿಗೆ ಹಾಕ್ಸಲ್ಲ, ಸುಮ್ಮನೆ ಎಲ್ಲ ಚೆಲ್ಲಿ ಬಿಡೋದು.
ಓಕೆ. ಚೆಲ್ ಬಿಡೋದು.
ಚೆಲ್ಲಿ ಬಿಟ್ಟು ನಮಗೆ ಅದ ಸಿಕ್ಕರೆ ಈಗ ನೇಗಿಲು ಅಂತ ಇದ್ದಾವೆ, ಆ ನೇಗಿಲು ಹೊಡೆದು ಬಿಡೋದು ಎರಡು ಮಕ ಎಲ್ಲ ಹತ್ತ ಇತ್ತ ಹಿಂಜಂಗೆ ಭೂಮಿ.
ಹ್ಮ್ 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 ಎರಡು ಮಕ್ಕಯ್ಯ ಹತ್ತ ಇತ್ತ ಇತ್ತ ಭೂಮಿ ಒಳಗೆ ಸೇರ್ಕೆ ಮತ್ತೆ ಗಿಡದ ಬಡ್ಡೆಗೆ ಆ ಕಡೆಗೆ ಈ ಕಡೆಗೆಲ್ಲ ಬೀಳುತ್ತೆ.
ಬಡ್ಡಿಗೆ ಹಾಕಕ್ಕೆ ಹೋಗ್ಲೇಬಾರ್ದು.
ಹಾಕ್ಲೇಬಾರದು, ಯಾಕಂದ್ರೆ ಗಿಡ ದೊಡ್ಡದು, ಸಣ್ಣ ಗಿಡ ಏನಲ್ಲ, ಇದ್ರ ಬೇರು ಇಲ್ಲಿವರೆಗೂ ಬಂದಿರುತ್ತೆ, ಕಲ್ತಿರುತ್ತೆ ಕಲ್ತಿರುತ್ತೆ.
ಹಾಂ ಹಾಂ ಅಲ್ಲೇ ಕಲ್ತತೆ ಅಂದರು ಏನು ತಪ್ಪಾಗಲ್ಲ.
ಹೌದು, ತಗೊಂಬತ್ತೆ.
ಆಮೇಲೆ ಎಲ್ಲ ಚೆಲ್ಲಿ ಬಿಡೋದು, ಚೆಲ್ಲಿ ಬಿಟ್ಟು ಎರಡು ಮಕ ನೇಗಿಲು ಹೊಡೆದು ಬಿಡೋದು.
ಹ್ಮ್ ಹ್ಮ್ ಹಾ ಹಾ ಹಾಂ ಓಕೆ.
ಹಾಂ, ಅದ ಸಿಕ್ಕರೆ, ಅದ ಸಿಗ್ಲಿದ್ರೆ ಟ್ಯಾಕ್ಟ್ರಿ ಒಂದು ಪಟ್ಟು ಬಲರಾಮ್ನ್ಯಾಗಲ ಎರಡು ಪಟ್ಟು ಹೊಡಿಸ್ಬಿಡೋದು.
ಹ್ಞೂ ಹಾಂ, ಆ ಕಡೆಗೆ ಇದು ಮಾಡಿಸ್ಬಿಡೋದು. ಓಕೆ.
ಗೊಬ್ಬರ ನಮಗೆ ಅತ್ತ ಇತ್ತ ಈ ಚೆಲ್ಲಾಡ್ಬೇಕಲ್ಲ.
ಹಾಂ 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 ಓಕೆ, ಆಯಿತು.
ಹ್ಞೂ
ಯಜಮಾನ್ರೆ, ಈಗ ಪ್ರೆಸೆಂಟ್ ನೀವು ನೀರು ಕಟ್ಟಿರೋ ನಿಮ್ಮ ಎರೆ ಹೊಲದಲ್ಲಿ ಎಷ್ಟು ದಿವಸ ಹಸಿ ತಡೆಯುತ್ತೆ?
ಒಂದು ಸರಿಯಾಗಿ ತಂಪಾಗಿ ನೆನೀತು ಅಂದರೆ ಹದಿನೈದು ದಿನದ ತನಕ ನೀರೇ ಬೇಕಲ್ಲ ನನಗೆ.
ಹಾಂ, ಹದಿನೈದು ದಿವಸ ನೀರು ಬೇಕಲ್ಲ ಎರೆ ಹೊಲ ಆಗಿರೋದ್ರಿಂದ.
ನಾನೇನು ಆ ನೀರು ಕಮ್ಮಿ ಆಗಿರೋದ ದಿವಸ ಒಂದೊಂದು ಚೆಂಬನ್ನು ಕಸ್ತೀನಿ ದಿವಸ ಕರೆಂಟ್ ಇದ್ದಾಗ.
ಹ್ಞೂ ಅನ್ಕೋಸ್ಕರ ಕರೆಂಟ್ ಇದ್ದಾಗ.
ಹ್ಞೂ ನಾವು ಈ ಬಾರಿ ನಿಲ್ಲಿಸಿಲ್ಲ, ಅವೇ ಬರೋ ನೀರ ಮತ್ತೊಂದು ಗಂಟೆ ಯಾಕೆ ಗ್ಯಾಪ್ ಹೊಡಿತೆ ಅಂತ ಒಂದು ಹತ್ತು ನಿಮಿಷ ನಿಲ್ಲಿಸ್ತೀನಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ಹಗಲತ್ತು ಕರೆಂಟ್ ಕೊಟ್ಟರೆ ನಮಗೆ ಚೆನ್ನಾಗೆ, ರಾತ್ರಿ ಹೊತ್ತು ಕೊಟ್ಟರಂತೂ ನಮ್ಮ ಭಂಗ ಬೇಡ.
ಹ್ಞೂ ಬಂದಾಗ ಏನೂ ಮಾಡೋಕ್ಕಾಗಲ್ಲ. ಹೌದು.
ಹ್ಞೂ ಹ್ಞೂ
ಆಯಿತು ಯಜಮಾನ್ರೆ, ಇವಾಗ ಗಿಡಕ್ಕೆ ಅಡಿಕೆ ಗಿಡಕ್ಕೆ ಸುಣ್ಣ ಹೊಡೆದಿದ್ರ, ಸುಣ್ಣ ಏನು ಹೊಡಿತೀವಿ?
ಹ್ಞೂ
ಸುಣ್ಣ ಹೊಡೆಯೋದ್ರಿಂದ ಏನು ಉಪಯೋಗ ಆಗುತ್ತೆ? ಈಗ ಬಿಸಿಲು ಬೀಳ್ತೈತೆ ಗಿಡಕ್ಕೆ, ತೊಗಟೆ ಒಣಗುತ್ತೆ ಅಂತ ಹೇಳ್ತಾರೆ.
ಹಾಂ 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 ನಮ್ಮ ಅನುಭವ ಏನು, ಸುಣ್ಣ ಹೊಡೆದ್ರೆ ಗಿಡ ತಂಪು ಬರುತ್ತೆ, ತಂಪು ಬರುತ್ತೆ, ಬಿಸಿಲು ನೀವು ಅದೇ ಅಷ್ಟು ತಾಕಲ್ಲ.
ಸೊ ಏನ್ ನಿಮ್ಮ ಅನುಭವ ಏನ್ ಹೇಳುತ್ತೆ? ಹ್ಮ್ ಓಕೆ. ಹ್ಮ್ ತಾಕಲ್ಲ.
ಇದು ಏನಾಗುತ್ತೆ, ಈ ಬೆನ್ನು ಬಿಸಿಲಿನ ಹವಾಯಿಕೆ ಒಂಥರ ಈ ಅರ್ಶಿನ ಬಣ್ಣ ಬಂದಂಗೆ ಬಂದು
ಹ್ಮ್ ಹ್ಮ್ ಅಂದೇ ಕಾಲಾನು ಕಾಲ ಒಣಕೆ ಅಂತ ಗಿಡ ಗೆದ್ಲಿಡ್ದೋಗುತ್ತೆ ಗಿಡ.
ಸ್ವಲ್ಪ ಬೆಂಡಾಗಿ ಒಳಗಡೆ ಸೊಳ್ಳಾಕುತ್ತೆ.
ಹಾ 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 ಓಕೆ.
ಹ್ಞೂ ಸುಣ್ಣ ಹೊಡೆದ ಈಗ ತಿಂಗಳಾತು.
ಅಲ್ಲ, ಎಷ್ಟು ದಿವಸ ಆಯ್ತು ಸುಣ್ಣ ಹೊಡೆದು? ತಿಂಗಳಾಯ್ತು.
ಹ್ಞೂ
ಓಕೆ. ಸಣ್ಣ ಟ್ಯಾಕ್ಟ್ರಿ ಇಡೀ ಹೊಲದಲ್ಲಿ ಬೇಸಾಯ ಮಾಡ್ಬೋದಲ್ಲ?
ಹೌ ಸಣ್ಣ ಟ್ಯಾಕ್ಟ್ರಿ ಒಳ್ಳೆ ಚೆನ್ನಾಗೈತೆ ನಂದು ಇಡುವಾಗೆ ಬೇಸಾಯ ಮಾಡೋಕ್ಕೆ.
ಹಾ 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 ಬೇಸಾಯ ಮಾಡೋಕ್ಕೆ.
ಹ್ಞೂ
ಓಕೆ ಯಜಮಾನ್ರೆ, ನಿಮ್ಮೂರ್ ಕಡೆ ಎಲ್ಲ ಅಡಿಕೆ ಕೊಟ್ಟು ಎಲ್ಲಿಂದ ತರೋದು ಜಾಸ್ತಿ?
ಅಡಿಕೆ ಗೋಟು ಇಲ್ಲೇ ಕೆಲವರು ಹಳೆ ತೋಟದವು, ಒಂದು ಅರುವತ್ತು ಎಪ್ಪತ್ತು ವರ್ಷದ ತೋಟದವ ಇಲ್ಲೇ ತಗೊಂತಾರೆ ಕೆಲವರು.
ಹ್ಮ್ ಹ್ಮ್ ಇಲ್ಲೇ ತಗಂತಾರೆ.
ಕೆಲವರು ಬೇಕಾದಷ್ಟು ಜನ ಒಯ್ತಾರೆ ಇಲ್ಲಿದ್ದಲ್ವ.
ಹಾ ಹಾ ಹಾ
ಆಮೇಲೆ ಅರ್ಶನಘಟ್ಟ, ಚಿತ್ರಹಳ್ಳಿ, ಈಗ ಇಲ್ಲಿ ಬಂಜಿಗೆನಹಳ್ಳಿ, ಇವೇ ಸುತ್ತಮುತ್ತಲ ಯಾರ ಬೇಕಾದಾರು ಅವ್ರವ್ರ ಅನುಕೂಲ ಆದಾಗೆ ತಗೊಂತಾರೆ.
ಹಾ ಇಲ್ಲಿ ಎಲ್ಲಿ ಸಿಗ್ತಾವ ಅಲ್ಲಿ ತಗಂತಾರೆ, ಎಲ್ಲಿ ಚೆನ್ನಾಗಿ ಅನ್ಸುತ್ತೆ. ಹ್ಮ್ ಹ್ಮ್ ಓಕೆ ಆಯ್ತು ಯಜಮಾನ್ರೆ, ಈಗ ಎಷ್ಟು ಗಂಟೆವರೆಗೂ ಹೊಡಿತೀರಾ? ನಿಮಗೆ ಹೊಟ್ಟೆ ಹೋಗಲ್ಲ, ಊಟ ಯಾವ ಟೈಮ್ ಮಾಡ್ತೀರಾ?
ಸ್ವಾಮಿ ಏನು ಮಾಡ್ತೀವಿ, ಈಗ ಬೆಳಿಗ್ಗೆ ಊಟ ಮಾಡಿದ್ದೆ, ಊಟ ಮಾಡಿ ಬಂದ ನಾನು ಸಾಯಂಕಾಲ ಮತ್ತೆ ಏಳು ಗಂಟೆಗೆ.
ಹ್ಮ್ ಏಳು ಗಂಟೆಗೆಯ?
ಹ್ಞೂ ನನಗೆ ಎಷ್ಟಾಗಿರ್ಬೋದು ಸ್ವಾಮಿ,
ಏಜ್ ಎಷ್ಟು ನಿಮ್ಗೆ ಇವಾಗ? ನನ್ನ ಪ್ರಕಾರ ಒಂದು ಅರವತ್ತೈದು ಎಪ್ಪತ್ತು
ಎಪ್ಪತ್ತೈದೇನೋ ಆಗಿತ್ತೆ ಅಂದ ನಮ್ಮ ಹುಡುಗ.
ಎಪ್ಪತ್ತೈದು ಆಗೈತಾ?
ಎಪ್ಪತ್ತೆಂಬತ್ತರ ಮ್ಯಾಗೆ ನಿನಗೆ ಸುಮ್ಕೇರು ಯಾಕೆ ಬಡ್ಕಂತೀಯ ಅಂತಾನೆ.
ಹಾಂ ಓಕೆ ಯಜಮಾನ್ರೆ, ಈ ಅಡಿಕೆ ಗಿಡದಲ್ಲಿ ಏನಾರು ತಪ್ಪು ಮಾಡಬಾರ್ದು ಅಂದ್ರೆ ಏನ್ ತಪ್ಪು ಮಾಡಬಾರ್ದು?
ಹ್ಞೂ
ದಾಯ ಆಗಿರ್ಬೋದು, ಗೋಟಾಯ್ಕೆ ಆಗಿರ್ಬೋದು, ಉಳುಮೆ ಆಗಿರ್ಬೋದು, ಮಾಗಿ.
ಆಮೇಲೆ ಅಡಿಕೆ ಅಡಿಕೆ ಗಿಡದಲ್ಲಿ ತಪ್ಪು ಮಾಡೋದು ಅಂದರೆ ಗೋಟ್ನ್ಯಾಗೆ ಈಗೇನೋ ಅರುವತ್ತು ಅರವತ್ತೆರಡು ವರ್ಷ ಹಿಂಗೆಲ್ಲ ಮ್ಯಾಗಳ ಗಿಡ ವಯಸ್ಸಾದಾಗಿದ್ರೆ ಅವು ಗೋಟ ಹಾಕ್ಬೇಕಂತೆ.
ಹ್ಮ್ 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 ಹ್ಮ್
ಹಾಕಿದ್ರೆ ಏನು ರೋಗ ರುಗುಣೆ ತಗಲಲ್ಲ ಅಂತ ಹೇಳ್ತಾರೆ.
ಹ್ಮ್ ಹೇಳ್ತಾರೆ. ಓಕೆ.
ಇವು ಸ್ವಚ್ಛತಾಡ್ತಾವು. ಇವ್ರು ಏನು ಮಾಡ್ತಾರೆ, ಕೆಲವರು ಸ್ವಚ್ಛ ಆಡ್ತಾವೆ, ಯಾವ ಸಿಕ್ಕುವು ತಗೊಂಡು ಗೋಟ ಹಾಕಿಬಿಟ್ರು, ಆಮೇಲೆ ಅವು ಇಳ ಇದು ಬರಲ್ಲ ಗಿಡ, ಹಂಗ ಒಂಥರ ಕೊಳೆ ರೋಗ ಬೀಳೋದು, ಒಂಥರ ಸುಳಿ ಹೋಗೋದು, ಹಿಂಗೆಲ್ಲ ಆಗ್ತವೆ.
ಹ್ಮ್ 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 ಹಾ, ಇಳುವರಿ ಬರಲ್ಲ, ಗೊತ್ತಾಗಲ್ಲ, ಒಂದೊಂದೇ ಒಂದೊಂದೇ ಹೋಗ್ತಾ ಇರ್ತಾರೆ ನಿಧಾನಕ್ಕೆ.
ಹಾಂ, ಹಿಂಗೆಲ್ಲ ಆಗ್ತವೆ ಅಂತ ಹೇಳ್ತಾರೆ ಸ್ವಾಮಿ. ಹ್ಞೂ
ಓಕೆ, ಆಯ್ತು ಯಜಮಾನ್ರೆ, ಫಸ್ಟ್ನೇ ವರ್ಷ ಎರಡನೇ ವರ್ಷ ನಿಮ್ಮ ಹೊಲದಲ್ಲಿ ಏನು ಬೆಳೆದ್ರಿ ಅಡಿಕೆ ಗಿಡದೊಳಗೆ?
ಅಡಿಕೆ ಗಿಡದೊಳಗೆ ಕ್ಯಾರೆಟ್ ಹಾಕಿದ್ದೆ.
ಓಕೆ, ಫಸ್ಟ್ ವರ್ಷ ಕ್ಯಾರೆಟ್ ಹಾಕಿದ್ರಾ?
ಹ್ಞೂ ಕ್ಯಾರೆ ಆ ವರ್ಷ ಗಿಡ ಇಟ್ಟು ಆವಾಗಲೇ ಆ ವರ್ಷಲೇ ಕ್ಯಾರೆಟ್ ಹಾಕಿದೆ.
ಹಾಂ ಹಾಂ ಹಾಂ
ಕ್ಯಾರೆಟ್ ಹಾಕಿದ್ದೆ ಸೈ, ಮೆಕ್ಕೆಜೋಳ ಹಾಕಿದೆ.
ಹಾಂ
ಮೆಕ್ಕೆಜೋಳ ಹಾಕಿದ್ರೆ ಏನಾಯ್ತು, ಗಾಳಿ ಆಡ್ದಂಗೆ ಬೆಳೆದ್ಬಿಡ್ತು ಮೆಕ್ಕೆಜೋಳ.
ಹಾಂ ಹಾಂ ಹಾಂ
ಸಣ್ಣ ಗಿಡ ಅದು, ಗಾಳಿ ಆಡ್ದಂಗೆ.
ಓಕೆ.
ಆಮೇಲೆ ಅವತ್ತು ಮೆಕ್ಕೆಜೋಳ ಮುರ್ಕೊಂಬಿಟ್ಟೆ. ಅವತ್ತೇ ಲಾಸ್ಟು, ಏನೇನು ಹಾಕಕ್ಕೆ ಹೋಗಿಲ್ಲ, ಮತ್ತೇನು ಹಾಕಿಲ್ಲ.
ಹ್ಞೂ ಮತ್ತೇನು ಹಾಕಿಲ್ಲ, ಇನ್ಮೇಲೆ ಇನ್ನೇನು ಹಾಕ್ಲಿಕ್ಕೆ ಆಗಲ್ಲ.
ಹಾಂ, ಹಾಕ ಹಾಕಕ್ಕೂ ಆಗಲ್ಲ, ಇನ್ನು ಆಗಲ್ಲ.
ಹಾಂ ಹಾಂ
ಇಲ್ಲಿ ಸಾಲೆ ಪಾಲೆ ಬೇರ್ಕಸ ಆತಲ್ಲ, ಆಗೋದು ಇಲ್ಲ.
ಹ್ಞೂ ಓಕೆ, ಈಗ ರಾಗಿ ನೆಕ್ಸ್ಟ್ ಏನು ಮಾಡ್ತೀರಾ ಅದನ್ನು?
ಅದನ್ನು ಸ್ವಲ್ಪ ಬೆಳೆಸಿ ತೆನೆ ಆತು ಅಂದರೆ ಹಣ್ಣು ಹಚ್ಚಿದಾಗ ದೊಡ್ಡ ದೊಡ್ಡ ತೆನೆ ಕೊಯ್ಕೊಂಬದು ಓರಿ ಮೇಸೋದು.
ಹಾಂ ಓಕೆ. ಹಾಂ ಓಕೆ, ಮೇಗಳ ತೆನೆ ಮಾತ್ರ ಕೊಯ್ಕೊಂಡು ದನ ಮೇಯ್ಸ್ಕೊಂತೀರಾ?
ಹಾಂ ಹಾಂ, ಈ ಥರ ಮಾಡ್ತೀನಿ ಮತ್ತೆ.
ಎಲ್ಲ ಮೇದಾದ್ಮೇಲೆ ಬೇಸಾಯ ಮಾಡ್ಬೇಕಿದ್ರೆ ಮಾಡ್ ಹಾಂ, ಮತ್ತೆ ಹಿಂಗೆ ಮಾಡ್ತೀರಾ ಹಸಿ ನೀರು ಕಟ್ಕೊಂಡು?
ಹ್ಞೂ ಹ್ಞೂ ನೀರು ಕಟ್ಕೊಂಡು.
ಹಾಂ ಸರಿ ಆಯಿತು. ಹಾಂ ಯಜಮಾನ್ರೆ, ಇವತ್ತೇನು ನಿಮ್ಮ ಅಡಿಕೆ ಗಿಡದಲ್ಲಿ ಬೇಸಾಯ ಮಾಡ್ತಿದ್ರ, ನಿಮ್ಮ ಅನುಭವದಲ್ಲಿ ನಿಮ್ಗೆ ಏನು ಗೊತ್ತಿದೆ ಅದನ್ನು ಅಡಿಕೆ ಗಿಡ ತೋಟದ ಬಗ್ಗೆ ಮಾಹಿತಿ ಕೊಟ್ಟಿದ್ರ.
ಹಾಂ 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 ಹಾಂ
ಮುಂದೆ ನಿಮಗೆಲ್ಲ ಒಳ್ಳೇದಾಗಲಿ ಅಂತೇಳಿ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊಂತೀನಿ. ನಮಸ್ಕಾರ ಯಜಮಾನ್ರೆ.
ನಮಸ್ಕಾರ. ಹ್ಞೂ.
ಓಕೆ.